ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿತ್ತು, ಅದೇನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಯಿತು, ಅದ್ರ ಬಗ್ಗೆ ಬಿಗ್ ಅಪ್ಡೇಟನ್ನು ನೋಡೋಣ. ಯಾಕಂದರೆ ಒಂದೂವರೆ ಸಾವಿರ ವಿಲೇಜ್ ಅಕೌಂಟೆಂಟ್ ನೇಮಕಾತಿಗೆ ಆರ್ಥಿಕ ಇಲಾಖೆಯನ್ನು ಸಮ್ಮತಿ ನೀಡಿತ್ತು. ಅದರ ಉಳಿದ ಭಾಗ ಎಷ್ಟು ಪೋಸ್ಟ್ ಖಾಲಿದೆ ಅಂತೇಳಿ ನೋಡೋಣ ಬನ್ನಿ. ಇದು ಕರ್ನಾಟಕ ಸರ್ಕಾರದ ಸರ್ಕಾರದ ಮಾಹಿತಿ, ಸರ್ಕಾರ ಕೊಟ್ಟಂಥ ಮಾಹಿತಿ ನೋಡೋಣ ಬನ್ನಿ. ವಿಷಯ ವಿಷಯ ನೋಡೋಣ. ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದರ ಅಡಿ ಮಾಹಿತಿ ಕೋರಿರುವ ಬಗ್ಗೆ ನೋಡಿ. ನಿಮ್ಮ ಅರ್ಜಿ ನೋಂದಣಿ ಸೋ ಅಂಡ್ ಸೋ ನೋಡಿ, ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತ ಉಲ್ಲೇಖದಲ್ಲಿ ಇದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಅರ್ಜಿಯಲ್ಲಿ ಕೆಳಕಂಡ ಮಾಹಿತಿ ಕೋರಲಾಗಿರುತ್ತದೆ ಅಂತೇಳಿ ಇದರಲ್ಲಿ ಇದೆ. ಏನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು, please give information regarding new di direct recruitment of village administrative officer and F D A S D A post that are approved by finance department and also give timeline of this recruitment. ಏನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನು ಇದಕ್ಕೆ ಅನುಮತಿ ನೀಡಿತ್ತೋ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ನೋಡ್ಕೊಂಬರೋಣ. ಏನು ಖಾಲಿ ಇದೆ, ಎಷ್ಟು ಖಾಲಿ ಇದೆ, ಹಾಗೂ S D A F D A ಬಗ್ಗೆನೂ ಇದರಲ್ಲಿ ಮಾಹಿತಿ ಇದೆ, ನೋಡೋಣ ಬನ್ನಿ. ಕಂದಾಯ ಇಲಾಖೆಯಲ್ಲಿ ಒಂದೂವರೆ ಸಾವಿರ ಗ್ರಾಮ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಲು ಆರ್ಥಿಕ ಇಲಾಖೆಯು ಅನುಮತಿಯನ್ನು ನೀಡಿತ್ತು. ನೋಡಿ, ಒಂದೂವರೆ ಸಾವಿರ ಪೋಸ್ಟಸ್ ಏನು ಆರ್ಥಿಕ ಇಲಾಖೆ ಒಂದೂವರೆ ಸಾವಿರ ಪೋಸ್ಟ್ ಕಾಲ್ಫಾರ್ಮ್ ಮಾಡಿ ತುಂಬ ಕೇಳ್ರಿ ಅಂತೇಳಿ ಆರ್ಥಿಕ ಇಲಾಖೆ ಅಥವಾ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅನುಮತಿ ಸಿಕ್ಕಿತ್ತು. ಆದರೆ ಈ ಪೈಕಿ ಒಂದು ಸಾವಿರ ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೇಮಕ ಮಾಡಲಾಗಿರುತ್ತದೆ. ಇನ್ನುಳಿದ ಐನೂರು ಹುದ್ದೆಗಳ ನೇಮಕಾತಿಗೆ ನೋಡಿ, ಇನ್ನು ಉಳಿದಿದ್ದು ಐನೂರು ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಪ್ರಸಕ್ತ ಸಾಲಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಮುಂದುವರೆದು ಸೊ ಅಂಡ್ ಸೋ ಹುದ್ದೆಗಳ ಅಥವಾ ಪ್ರಥಮ ದರ್ಜೆ ಸಹಾಯಕ ಅಥವಾ ದ್ವಿತೀಯ ದರ್ಜೆ ಸಹಾಯಕ, ಮೀನ್ಸ್ ಎಸ್ ಡಿ ಎ ಅಥವಾ F D A, S D A F D A ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಈ ಪ್ರಾಧಿಕಾರದಲ್ಲಿ ಯಾವುದೇ ಪ್ರಸ್ತಾವನೆ ಬಾಕಿ ಇರುವುದಿಲ್ಲವೆಂದು ಈ ಮೂಲಕ ತಿಳಿಸಿದೆ ಅಂತೇಳಿ ಹೇಳಿದರೆ ಯಾರು? ಸರ್ಕಾರದ ಅಧೀನ ಕಾರ್ಯದರ್ಶಿ ಹಾಗೂ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಯಾರು? ನಾಗರಾಜ್ ಸರ್ ಅವರು, ಕಂದಾಯ ಇಲಾಖೆಗೆ ಸಂಬಂಧಪಟ್ಟವರು ಇದನ್ನು ಡಿಜಿಟಲ್ ಸೈನ್ ಮಾಡಿ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಬನ್ನಿ ಮುಂದೆ ಏನು ನೋಡೋಣ. ಇದು ಒಂದು ಡಿಸ್ಟಿಕ್ನ ನಾವು ಕಂದಾಯ ಇಲಾಖೆದ್ದು ತಗೊಂಡಿದ್ದೀವಿ. ಏನಿತ್ತು ಅದರಲ್ಲಿ ಅಂತಂದ್ರೆ ನೋಡಿದರೆ ಇದು ಉಡುಪಿ ಕುಂದಾಪುರ ಕಾರ್ಕಳದ ತಹಶೀಲ್ದಾರರು, ಸಹಾಯಕ ಕಮಿಷನರ್ ಕುಂದಾಪುರ, ಇವರಿಗೆ ಬಂದು ಇವರು ರೆಡಿ ಮಾಡಿದಂತಹ ಲೆಟರ್ ಇದು. ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಬಗ್ಗೆ ಸರ್ಕಾರದ ಪತ್ರ ಸಂಖ್ಯೆ ಸೊ ಅಂಡ್ ಸೊ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಪ್ರಿಂಟ್ ಆಗಿತ್ತು. ಇದ್ರ ಬಗ್ಗೆ ಏನು ಮಾಹಿತಿ ಅಂದರೆ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ಹಿಡಿಯಲು ಸೂಚನೆಗಳನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಅಥವಾ ಸುತ್ತೋಲೆಗಳನ್ನು ಹಿಂಪಡೆಯಲಾಗಿರುತ್ತದೆ. ನೋಡಿ, ಏನು ಸ್ಟೇ ಇತ್ತು ಅದ್ರ ಬಗ್ಗೆ ಅದನ್ನ ಹಿಂಪಡೆಯಲಾಗಿದೆ. ಆದುದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐನೂರು ಗ್ರಾಮ ಆಡಳಿತ ಅಧಿಕಾರ ಅಧಿಕಾರಿಗಳ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಸಲುವಾಗಿ ಜಿಲ್ಲೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖದ ಪತ್ರದಲ್ಲಿ ಸೂಚಿಸಲಾಗಿರುತ್ತದೆ. ಆದ್ದರಿಂದ ಉಲ್ಲೇಖದ ಪತ್ರವನ್ನು ಈ ಕೂಡ ಲಗೆ ಲಗತ್ತಿಸಿ ಕಳುಹಿಸುತ್ತಾ ಸದರಿ ಪತ್ರದಲ್ಲಿ ತಿಳಿಸಿರುವ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಮುಚಿತ ಮಾರ್ಗದಲ್ಲಿ ಮೂರು ದಿನಗಳ ಒಳಗೆ ಈ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಕೋರಿದೆ ಅಂತೇಳಿ ಈ ಪತ್ರದಲ್ಲಿದೆ. ಜಿಲ್ಲಾಧಿಕಾರಿಗಳ ಪರವಾಗಿ ಉಡುಪಿ ಜಿಲ್ಲೆ ಅವರು ಸೈ ಸಿಗ್ನೇಚರನ್ನು ಮಾಡಿದ್ದಾರೆ. ಮುಂದೆ ನೋಡಂಬರಿ, ಕರ್ನಾಟಕ ಸರ್ಕಾರದ್ದಿದು. ಕರ್ನಾಟಕ ಸರ್ಕಾರ ಬಹುಮ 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 ಮಹಡಿ ಕಟ್ಟಡ. ನೋಡಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರಿಂದ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ಇವರಿಗೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಮಾನ್ಯರೇ, ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇರ ನೇಮ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಸರ್ಕಾರದ ಸುತ್ತೋಲೆ ಸಂಖ್ಯೆ ಸೋ ಅಂಡ್ ಸೋ ಅಥವಾ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಆಗಿತ್ತಿದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಹಿಡಿಯಲು ಸೂಚನೆಗಳನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಅಥವಾ ಸುತ್ತೋಲೆಗಳನ್ನು ಉಲ್ಲೇಖಿತ ಸುತ್ತೋಲೆಯಲ್ಲಿ ಹಿಂಪಡೆಯಲಾಗಿರ್ತತಿ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಐನೂರು ಗ್ರಾಮಾಡಳಿತ ಅಧಿಕಾರಿಗಳನ್ನು ಪ್ರಕ್ರಿಯೆ ಪ್ರಾರಂಭಿಸಬೇಕಂತೇಳಿ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಾರೆ ಅಥವಾ ತಿಳಿಸಿಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ಒಂದು ವಾರದೊಳಗೆ ಸರ್ಕಾರಕ್ಕೆ ಸಲ್ಲಿಸುವಂತೆ ಕೋರಲು ನಿರ್ದೇಶಿತರಾಗಿದ್ವಿ ಅಂತ ಹೇಳಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ವಿವರ: ಒಟ್ಟು ಮಂಜೂರಾದ ಹುದ್ದೆಗಳ ಸಂಖ್ಯೆಯು ಒಂದು ಸಾವಿರದ ಐನೂರು. ಆರ್ಥಿಕ ಇಲಾಖೆ ಅನುಮತಿಯನ್ನು ಕೊಟ್ಟಿದ್ದು ಒಂದು ಸಾವಿರದ ಐನೂರು, ಭರ್ತಿಯಾಗಿರುವ ಹುದ್ದೆ ಒಂದು ಸಾವಿರ, ಖಾಲಿ ಇರುವ ಹುದ್ದೆ ಐದುನೂರು. ಹಾಗಾಗಿ ಈ ಖಾಲಿ ಇರುವ ಹುದ್ದೆಗಳನ್ನು ಆದಷ್ಟು ಬೇಗ ತುಂಬ್ಕೋಬೇಕಂತೇಳಿ ನಾವು ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಬನ್ನಿ, ಹಾಗಾದರೆ ಗ್ರಾಮ ಆಡಳಿತ ಅಧಿಕಾರಿ ಕಚೇರಿಯನ್ನು ಗ್ರಾಮ ಪಂಚಾಯಿತಿ ಕಚೇರಿಗೆ ಸ್ಥಳಾಂತರಿಸಲು ಕೈಗೊಂಡಿರುವ ಕ್ರಮದ ಜಿಲ್ಲಾ ತಾಲೂಕುವಾರು ವಿವರ, ಭೌತಿಕವಾಗಿ ಸ್ಥಳ ಲಭ್ಯವಿರುವ ಬಗ್ಗೆ ಮತ್ತು ಅಗತ್ಯ ಇರುವ ಪೀಠೋಪಕರಣ, ಮೂಲಭೂತ ಸೌಕರ್ಯಗಳ ಮಾಹಿತಿ ನೀಡಬೇಕಂತ ಹೇಳಿ ಕೇಳ್ಕೊಂಡೈತೆ. ಹಾಗೂ ಇದು ಗ್ರಾಮ ಗ್ರಾಮ ಆಡಳಿತಕ್ಕೆ ಸಂಬಂಧಪಟ್ಟದ್ದು. ಹಾಗಾದರೆ ಮುಂದೆ ಏನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಗ್ರಾಮ ಪಂಚಾಯಿತಿಯ ಭೌಗೋಳಿಕ ವ್ಯಾಪ್ತಿ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಭೌ ಭೌಗೋಳಿಕ ವ್ಯಾಪ್ತಿ ಒಂದೇ ಆಗಿರುವ ವೃತ್ತಗಳ ತಾಲೂಕುವಾರು ಸಂಖ್ಯೆಯನ್ನು ಕೊಡ್ಬೇಕಂತೇಳಿ ಹೇಳಿದ್ದಾರೆ. ಸರ್ಕಾರದ ಅಧೀನ ಕಾರ್ಯದರ್ಶಿ ಅವರು ಇದಕ್ಕೆ ಸಿಗ್ನೇಚರನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಏನು ಐನೂರು ಏನು ಹುದ್ದೆಗಳು ಏನು ಉಳಿದಿದ್ದಾವೋ ಅವನ್ನ ಆದಷ್ಟು ಬೇಗ ತುಂಬ್ಕೋಬೇಕಂತೇಳಿ ಕಂದಾಯ ಇಲಾಖೆಗೆ ಹಾಗೂ ಸರ್ಕಾರದ ಇಲ್ಲ ಸ ಸಂಬಂಧಪಟ್ಟಂತಹ ಸಚಿವರಿಗೆ ಎಲ್ಲ ಸ್ಪರ್ಧಾರ್ಥಿಗಳ ಸಲುವಾಗಿ ನಾವು ಒಂದು ಕಳಕಳಿ ಮನವಿಯನ್ನು ಮನವಿಯನ್ನು ಮಾಡ್ಕೊತೀವಿ. ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ಧನ್ಯವಾದಗಳು. ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಬಗ್ಗೆ ಸರ್ಕಾರದ ಪತ್ರ ಸಂಖ್ಯೆ ಸೊ ಅಂಡ್ ಸೋ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಪ್ರಿಂಟ್ ಆಗಿತ್ತು. ಇದ್ರ ಬಗ್ಗೆ ಏನು ಮಾಹಿತಿ ಅಂದರೆ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆ ಹಿಡಿಯಲು ಸೂಚನೆಗಳನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಅಥವಾ ಸುತ್ತೋಲೆಗಳನ್ನು ಹಿಂಪಡೆಯಲಾಗಿರುತ್ತದೆ. ನೋಡಿ, ಏನು ಸ್ಟೇ ಇತ್ತು ಅದ್ರ ಬಗ್ಗೆ ಅದನ್ನ ಹಿಂಪಡೆಯಲಾಗಿದೆ. ಆದುದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐನೂರು ಗ್ರಾಮ ಆಡಳಿತ ಅಧಿಕಾರ ಅಧಿಕಾರಿಗಳ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಸಲುವಾಗಿ ಜಿಲ್ಲೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೋಡಿ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖದ ಪತ್ರದಲ್ಲಿ ಸೂಚಿಸಲಾಗಿರುತ್ತದೆ. ಆದ್ದರಿಂದ ಉಲ್ಲೇಖದ ಪತ್ರವನ್ನು ಈ ಕೂಡ ಲಗೆ ಲಗತ್ತಿಸಿ ಕಳುಹಿಸುತ್ತಾ ಸದರಿ ಪತ್ರದಲ್ಲಿ ತಿಳಿಸಿರುವ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಮುಚಿತ ಮಾರ್ಗದಲ್ಲಿ ಮೂರು ದಿನಗಳ ಒಳಗೆ ಈ ಕಾರ್ಯಾಲಯಕ್ಕೆ ಸಲ್ಲಿಸುವಂತೆ ಕೋರಿದೆ ಅಂತೇಳಿ ಈ ಪತ್ರದಲ್ಲಿದೆ. ಜಿಲ್ಲಾಧಿಕಾರಿಗಳ ಪರವಾಗಿ ಉಡುಪಿ ಜಿಲ್ಲೆ ಅವರು ಸೈ ಸಿಗ್ನೇಚರನ್ನು ಮಾಡಿದ್ದಾರೆ. ಮುಂದೆ ನೋಡಂಬರಿ, ಸ ಕರ್ನಾಟಕ ಸರ್ಕಾರದ್ದಿದು. ಕರ್ನಾಟಕ ಸರ್ಕಾರ ಬಹುಮ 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 ಮಹಡಿ ಕಟ್ಟಡ. ನೋಡಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರಿಂದ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ಇವರಿಗೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಮಾನ್ಯರೇ, ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳನ್ನು ನೇರ ನೇಮ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಸರ್ಕಾರದ ಸುತ್ತೋಲೆ ಸಂಖ್ಯೆ ಸೋ ಅಂಡ್ ಸೋ ಅಥವಾ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಆಗಿತ್ತಿದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಹಿಡಿಯಲು ಸೂಚನೆಗಳನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಅಥವಾ ಸುತ್ತೋಲೆಗಳನ್ನು ಉಲ್ಲೇಖಿತ ಸುತ್ತೋಲೆಯಲ್ಲಿ ಹಿಂಪಡೆಯಲಾಗಿರ್ತತಿ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಐನೂರು ಗ್ರಾಮಾಡಳಿತ ಅಧಿಕಾರಿಗಳನ್ನು ಪ್ರಕ್ರಿಯೆ ಪ್ರಾರಂಭಿಸಬೇಕಂತೇಳಿ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಾರೆ ಅಥವಾ ತಿಳಿಸಿಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ಒಂದು ವಾರದೊಳಗೆ ಸರ್ಕಾರಕ್ಕೆ ಸಲ್ಲಿಸುವಂತ ಕೋರಲು ನಿರ್ದೇಶಿತರಾಗಿದ್ವಿ ಅಂತ ಹೇಳಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ವಿವರ: ಒಟ್ಟು ಮಂಜೂರಾದ ಹುದ್ದೆಗಳ ಸಂಖ್ಯೆಯು ಸ ಒಂದು ಸಾವಿರದ ಐನೂರು. ಆರ್ಥಿಕ ಇಲಾಖೆ ಅನುಮತಿಯನ್ನು ಕೊಟ್ಟಿದ್ದು ಒಂದು ಸಾವಿರದ ಐನೂರು, ಭರ್ತಿಯಾಗಿರುವ ಹುದ್ದೆ ಒಂದು ಸಾವಿರ, ಖಾಲಿ ಇರುವ ಹುದ್ದೆ ಐದುನೂರು. ಹಾಗಾಗಿ ಈ ಖಾಲಿ ಇರುವ ಹುದ್ದೆಗಳನ್ನು ಆದಷ್ಟು ಬೇಗ ತುಂಬ್ಕೋಬೇಕಂತೇಳಿ ನಾವು ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಬನ್ನಿ, ಹಾಗಾದರೆ ಗ್ರಾಮ ಆಡಳಿತ ಅಧಿಕಾರಿ ಕಚೇರಿಯನ್ನು ಗ್ರಾಮ ಪಂಚಾಯಿತಿ ಕಚೇರಿಗೆ ಸ್ಥಳಾಂತರಿಸಲು ಕೈಗೊಂಡಿರುವ ಕ್ರಮದ ಜಿಲ್ಲಾ ತಾಲೂಕುವಾರು ವಿವರ, ಭೌತಿಕವಾಗಿ ಸ್ಥಳ ಲಭ್ಯವಿರುವ ಬಗ್ಗೆ ಮತ್ತು ಅಗತ್ಯ ಇರುವ ಪೀಠೋಪಕರಣ, ಮೂಲಭೂತ ಸೌಕರ್ಯಗಳ ಮಾಹಿತಿ ನೀಡಬೇಕಂತ ಹೇಳಿ ಕೇಳ್ಕೊಂಡೈತೆ. ಹಾಗೂ ಇದು ಗ್ರಾಮ ಗ್ರಾಮ ಆಡಳಿತಕ್ಕೆ ಸಂಬಂಧಪಟ್ಟದ್ದು. ಹಾಗಾದರೆ ಮುಂದೆ ಏನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಗ್ರಾಮ ಪಂಚಾಯಿತಿಯ ಭೌಗೋಳಿಕ ವ್ಯಾಪ್ತಿ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಭೌ ಭೌಗೋಳಿಕ ವ್ಯಾಪ್ತಿ ಒಂದೇ ಆಗಿರುವ ವೃತ್ತಗಳ ತಾಲೂಕುವಾರು ಸಂಖ್ಯೆಯನ್ನು ಕೊಡ್ಬೇಕಂತೇಳಿ ಹೇಳಿದ್ದಾರೆ. ಸರ್ಕಾರದ ಅಧೀನ ಕಾರ್ಯದರ್ಶಿಯವರು ಇದಕ್ಕೆ ಸಿಗ್ನೇಚರನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಏನು ಐನೂರು ಏನು ಹುದ್ದೆಗಳು ಏನು ಉಳಿದಿದ್ದಾವೋ ಅವನ್ನು ಆದಷ್ಟು ಬೇಗ ತುಂಬ್ಕೋಬೇಕಂತೇಳಿ ಕಂದಾಯ ಇಲಾಖೆಗೆ ಹಾಗೂ ಸರ್ಕಾರದ ಇಲ್ಲ ಸ ಸಂಬಂಧಪಟ್ಟಂತಹ ಸಚಿವರಿಗೆ ಎಲ್ಲ ಸ್ಪರ್ಧಾರ್ಥಿಗಳ ಸಲುವಾಗಿ ನಾವು ಒಂದು ಕಳಕಳಿ ಮನವಿಯನ್ನು ಮನವಿಯನ್ನು ಮಾಡ್ಕೊತೀವಿ. ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ಧನ್ಯವಾದಗಳು. ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಬನ್ನಿ, ಹಾಗಾದರೆ ಗ್ರಾಮ ಆಡಳಿತ ಅಧಿಕಾರಿ ಕಚೇರಿಯನ್ನು ಗ್ರಾಮ ಪಂಚಾಯಿತಿ ಕಚೇರಿಗೆ ಸ್ಥಳಾಂತರಿಸಲು ಕೈಗೊಂಡಿರುವ ಕ್ರಮದ ಜಿಲ್ಲಾ ತಾಲೂಕುವಾರು ವಿವರ, ಭೌತಿಕವಾಗಿ ಸ್ಥಳ ಲಭ್ಯವಿರುವ ಬಗ್ಗೆ ಮತ್ತು ಅಗತ್ಯ ಇರುವ ಪೀಠೋಪಕರಣ, ಮೂಲಭೂತ ಸೌಕರ್ಯಗಳ ಮಾಹಿತಿ ನೀಡಬೇಕಂತ ಹೇಳಿ ಕೇಳ್ಕೊಂಡೈತೆ. ಹಾಗೂ ಇದು ಗ್ರಾಮ ಗ್ರಾಮ ಆಡಳಿತಕ್ಕೆ ಸಂಬಂಧಪಟ್ಟದ್ದು. ಹಾಗಾದರೆ ಮುಂದೆ ಏನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಗ್ರಾಮ ಪಂಚಾಯಿತಿಯ ಭೌಗೋಳಿಕ ವ್ಯಾಪ್ತಿ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಭೌ ಭೌಗೋಳಿಕ ವ್ಯಾಪ್ತಿ ಒಂದೇ ಆಗಿರುವ ವೃತ್ತಗಳ ತಾಲೂಕುವಾರು ಸಂಖ್ಯೆಯನ್ನು ಕೊಡ್ಬೇಕಂತೇಳಿ ಹೇಳಿದ್ದಾರೆ. ಸರ್ಕಾರದ ಅಧೀನ ಕಾರ್ಯದರ್ಶಿಯವರು ಇದಕ್ಕೆ ಸಿಗ್ನೇಚರನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಏನು ಐನೂರು ಏನು ಹುದ್ದೆಗಳು ಏನು ಉಳಿದಿದ್ದಾವೋ ಅವನ್ನು ಆದಷ್ಟು ಬೇಗ ತುಂಬ್ಕೋಬೇಕಂತೇಳಿ ಕಂದಾಯ ಇಲಾಖೆಗೆ ಹಾಗೂ ಸರ್ಕಾರದ ಇಲ್ಲ ಸ ಸಂಬಂಧಪಟ್ಟಂತಹ ಸಚಿವರಿಗೆ ಎಲ್ಲ ಸ್ಪರ್ಧಾರ್ಥಿಗಳ ಸಲುವಾಗಿ ನಾವು ಒಂದು ಕಳಕಳಿ ಮನವಿಯನ್ನು ಮನವಿಯನ್ನು ಮಾಡ್ಕೊತೀವಿ. ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ಧನ್ಯವಾದಗಳು.